ಸಾಲ ಕೊಡಿಸುವ ದಂಧೆಯಲ್ಲಿ ಯುವಕನ ಮೇಲೆ ಹಲ್ಲೆ ಆರೋಪ, ಆದರೆ ವಾಸ್ತವ ಬೇರೆ. ತನಿಖೆ ನಡೆಸಿದ ಪೊಲೀಸರು ಐದಾರು ಜನರ ಮೇಲೆ ಹಣದ ಸಾಲದ ವ್ಯವಹಾರದ ಮೇಲೆ ಕೊಲೆಗೈದ ಆರೋಪವಿದೆ. 5,000 ರೂಪಾಯಿ ಹಣಕ್ಕೆ ಬಡ್ಡಿ ನೀಡದಿದ್ದಕ್ಕೆ ಯುವಕ ಹಾಗೂ ಆತನ ಮನೆಯವರು ಥಳಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ಸರಿಯಾಗಿ ಬಡ್ಡಿ ಕಟ್ಟಿದ್ದೇನೆ ಮತ್ತು ಮನೆಗೆ ಕರೆಸಿ ಹಲ್ಲೆ ನಡೆಸಿದ್ದಾರೆ ಅಂತ ಗಾಯಾಳು ವಿನಾಯಕ್ ಹಾಗೂ ಅವರ ಸಹೋದರಿ ನಾಗಮ್ಮ ಆರೋಪಿಸಿದ್ದಾರೆ. ಆದರೆ ಘಟನೆಗೆ ಸಂಬಂಧಪಟ್ಟಂತೆ ವಿವಾಹಿತ ಗೃಹಿಣಿಯ ನಡುವಿನ ಜಗಳದಿಂದ ಈ ಹಲ್ಲೆ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಈ ವಿಡಿಯೋನ ಗೃಹಿಣಿಯರಿಗಾಗಿ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಪೊಲೀಸ್ ಮೂಲಗಳ ಪ್ರಕಾರ ಕೌಟುಂಬಿಕ ಮತ್ತು ಹೆಂಡತಿ ವಿಷಯಗಳಲ್ಲಿ ಸಲಹೆ ನೀಡಲು ವಿನಾಯಕ್ ಯುವಕನನ್ನ ಹಿಡಿಯಲು ಹೋದಾಗ ಅವನು ಗೋಡೆ ಹಾರಿ ಹೋಗಿದ್ದಾನೆ ಅಂತ ತಿಳಿದು ಬಂದಿದೆ. ಎರಡೂ ಘಟನೆಗಳ ಹಿನ್ನೆಲೆ ಪೊಲೀಸರು ಯಾವ ಘಟನೆಯಲ್ಲಿ ಯುವಕ ಗಾಯಗೊಂಡಿದ್ದಾನೆ ಅಂತ ತನಿಖೆ ಆರಂಭಿಸಿದ್ದಾರೆ. ಕಾನೂನು ಸುವ್ಯವಸ್ಥೆ ವಿಭಾಗದ ಡಿಸಿಪಿ ಮಹಾನಿಂಗ ನಂದಗಾವಿ ಹಾಗೂ ಬೆಂಡಿಗೇರಿ ಠಾಣೆಯ ಪೊಲೀಸ್ ಸಿಬ್ಬಂದಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗಾಯಗೊಂಡ ಯುವಕನನ್ನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಪೊಲೀಸರು ಮುಂದಿನ ತನಿಖೆ ಆರಂಭಿಸಿದ್ದಾರೆ. ವರದಿ ಪ್ರಕಾಶ್ ದುಪದ್, MAHAYUDDHA NEWS.
ಎಳ್ದ್ಯಾಡ್ ಬಿಟ್ಟಾರ್ರಿ ರೋಡ್ ಮ್ಯಾಗ ಅವಂಗ. ಟಾಕಿ ಗ್ಯಾಸಿನ ಟಾಕಿರ್ಲೆ ಹೊಡೆದಾರ ನೋಡ್ರಿ. ತಲೆ ಮ್ಯಾಗ ಹೊಡಿತಿದ್ರ ಸತ್ತ ಹೋಗ್ತಿದ್ದಾರತ್ರಿ. ಅವ್ರ ಹೆಸರು ಹೇಳಂತ.
ವರುಣ್ ಬಜೆಟ್ ಅಂತ ನೋಡ.
ವರುಣ್ ಬಜೆ.
ಗಣೇಶ್ ಸಿದ್ದಾಪುರನ.
ಸಿದ್ದಾಪುರ ಅಲ್ಲ,
ಲೇಪ ಏನ್ ಹೇಳ್ಬೇಕಲ್ಲಪ್ಪ ಪಾಪ ಅವ್ರಿಗೆ?
ರಾಮಗಿರಿ, ರಾಮಗಿರಿ ಅಂತ.
ಎಷ್ಟು ಟೈಮ್ ಹೇಳ್ಬೇಕು ಅವ್ರಿಗೆ? ಬರ್ದ ಕೊಡ್ರಿ ಹೇಳ್ತಾರ. ಒಂದು ಗಾಳಿ ತಗೊಂಡ್ ಕೊಡಿ, ಹೆಸರು ಹೇಳ್ತಾರ ಅವ್ರು. ಒಂದು ಹೇಳಿದ್ರೆ ಒಂದು ಹೇಳಾಕತ್ತಾರ ಅವ್ರು.
ಹೇಳ.
ಗಣೇಶ್ ಸಿದ್ದಾಪುರ ಮತ್ತು ಮಲ್ಲಿಕಾರ್ಜುನ ಸಿದ್ದಾಪುರ ಅವ್ರ ಗಣೇಶ್ ಸಿದ್ದಾಪುರ ಅವ್ರ ಮಾಮಾರೊಬ್ಬರು ಸರ್.
ಶ್ರೀ ಏನು ಎದ್ರ ಸಂಬಂಧ ಏನು ವ್ಯವಹಾರ ಐತಿ ನಿಮ್ದವ್ರು?
ಎಲ್ಲಪ್ಪ ರಾಮಗಿರಿ.
ಶ್ರೀ ಇದ್ದಾರೆ.
ಹಾಂ ಸರ್. 3-4 ತಿಂಗಳ ಆಗೋದು ಕೊಡುತ್ತ ಅಲ್ಲಿ ತರ್ಬಿಡ್ಬೇಕು, ಮನ್ಯಾಗ ಕರ್ಕೊಂಡು ಹೋಗಿ ಚಿಲ್ಕ ಹಾಕಿ ಹೊಡೆದಾರ ಸರ್.
ಏನ್ ಬಿಡು ಬರ್ದೆ.
ರಾಡ್ ಸರ್, ಮತ್ತು ಏನೇನೋ ತೊಗೊಂಡು ಹೊಡೆದಾರ ಸರ್.
ಏ ಅವ್ರ್ ಕರೀ ಇಲ್ಲ.
ಸರ್ ನಡ್ರಿ, ಕರ್ಕೊಂಡ್ ಬರ್ತೀನಿ ನಡಿ ಸರ್.
ಫೋಟೋ ಮೊಬೈಲ್ ಅವ್ರ ನಂಬರ್ ಹೊಡೆದ್ಬಿಟ್ರೆ ನಂಬರ್ ಹೇಳ್ಬಿಟ್ಟು.
ಅವನ್ ಫೋನ್ ಕಸ್ಕೊಂಡಾರ.
ಅಲ್ಲೇ ಇಡೀ ಕಮಿಷನರ್ ಆಫೀಸ್ಗೆ ಹೋಗ್ತೇವೆ. ಗಣೇಶ, ಮಣಿಕಂಠ, ಅಭಿಷೇಕ, ನಾಗರಾಜ, ರಾಮಗಿರಿ ಅಂತ. ಈಗ ಎರಡನೇ ಸಲ ರೀ, ಎರಡನೇ ಸಲ ರೀ ಹೊಡೆಯೋದು. ಮಗನ ಹೆಸರು ವಿನಾಯಕ ರೋಣ್ರಿ, ಒಳಗ ವಿನಾಯಕ ರೋಣ.
ಹಾಕಿ ಹೊಡೆದ್ರು ಸರ್, ಐದಾರು ಮಂದಿ ಆಗಿ ಹೊಡೆದ್ರು ಸರ್. ಪೈಂಪ್, ರಾಡ್, ಚೈನ್ ಎಲ್ಲ ತೊಗೊಂಡು ಹೊಡೆದ್ರು ಸರ್.
ಎದ್ರ ಸಂಬಂಧ?
ಅದು 5,000 ರೂಪಾಯಿ ಇಂಟ್ರೆಸ್ಟ್ ಇಲ್ಲಿ ಕೊಟ್ಟಿದ್ದಕ್ಕೆ ಸರ್.
ಹಾಂ
ಹಾಂ ಸರ್, ಇಸ್ಕೊಂಡಿದ್ದೆ ಸರ್, ಕರೆಕ್ಟ್ ಕೊಡ್ಕೊಂಡ್ ಬಂದಿದ್ದೆ ಸರ್. ನಾನು ಕರೆಕ್ಟ್ ಕೊಟ್ಕೊಂಡ್ ಬಂದಿದ್ದೆ. ಇಲ್ಲಿ ಕೊಡೋದಕ್ಕೆ ಮನೆ ಕಡೆ ಸ್ವಲ್ಪ ಕೆಲಸ ಐತೆ ಅಂತ ಕರೆದು ಮನ್ಯಾಗ ಹಾಕಿ ಹೊಡೆದಾರ ಸರ್.
ಯಾರ್ಯಾರು ಹೊಡೆದಾರ?
ಗಣೇಶ್ ಸಿದ್ದಾಪುರ್ ಸರ್, ಮತ್ತು ಮಣಿಕಂಠ ಸಿದ್ದಾಪುರ, ಯಲ್ಲಪ್ಪ ರಾಮಗಿರಿ, ವರುಣ ಭಜಂತ್ರಿ ಮತ್ತು ಜಾಧವ್ ಅವ್ರ ಮಾಮಾರ್ ಸರ್.
ಏನ್ ಬಡ್ಡಿ ರೊಕ್ಕ ಕೊಟ್ಟಿಲ್ಲ ಅಂತ ಹೇಳಿ?
ಹಾಂ ಸರ್, ಮನ್ಯಾಗ ಕರ್ದೋಡ್ ಸರ್. ನಮ್ಮ ಅವ್ವ ಟ್ಯಾಬ್ಲೆಟ್ ತರಕ್ಕೆ ಹೋಗಿದ್ದೆ ಸರ್ ನಾನು.
ಎದ್ರ ಸಂಬಂಧ ಹೊಡೆದಾರ?
ಅದ ಸರ್, ಇಂಟ್ರೆಸ್ಟ್ ಇಲ್ಲಿ ಕೊಡೋದಕ್ಕೆ ಸರ್. ಮತ್ತು ನನ್ನ ಫೋನು ಕಸ್ಕೊಂಡಾರ, ಎಲ್ಲ ಕಸ್ಕೊಂಡ್ರು ಸರ್, ಬೈಕು ಕಸ್ಕೊಂಡ್ರು ಸರ್. ಫೋನ್ ಅವ್ರ ಕಡೆನೇ ಐತೆ ಸರ್. ಈಗ ಫೋನ್ ತೊಗೊಂಡು ಅವ್ರು ಏನೇನು ಮಾಡ್ತಾರೆ ದೇವ್ರಿಗೆ ಗೊತ್ತು ಸರ್. ಈಗ ನಮ್ಮ ಹೆಸರು ವಿನಾಯಕ್ ರೋಡ್ ಸರ್.
ನಿಮ್ಮ ಹೆಸರು? ಓಕೆ ಓಕೆ ಬಿಡ್ರಿ.
5,000 ರೂಪಾಯಿ ಇಸ್ಕೊಂಡಾರಂತ.
ಬಡ್ಡಿ 5,000 ರೂಪಾಯಿ ಬಡ್ಡಿ ಇಸ್ಕೊಂಡಾರ ಅಂತ, ಅದ್ರ ಸಂಬಂಧ ನನಗೆ ಹೊಡೆದಾರ ಅಂತ ಹೇಳಿ ಈಗ ದವಾಖಾನ್ಯಾಗ ಬಂದ ಮ್ಯಾಗ ಹೇಳಿದ್ರಿ ಅವ್ರು. ನಾಳೆ ಬಿಟ್ಟು ಹೋಗ್ರಿ, ನಿಮ್ಮ ಮನ್ಯಾಗೂ ಬಂದು ಹಂಗ ರೇಪ್ ಮಾಡ್ತೇವ್ರಿ, ಹಂಗ ಹೊಡಿತೇವ್ರಿ, ಹೆಣ್ಮಕ್ಳು ಗಂಡು ಮಕ್ಳು ನೋಡಂಗಿಲ್ಲ, ನಾವು ಬಂದು ಹೊಡಿತೇವ್ರಿ, ನೀವೆಲ್ಲ ಹೋಗುದು ಹೋಗ್ರಿ, ನಾವೇನು ನಮ್ಗೆ ಯಾರು ಏನು ಮಾಡಕ್ ಆಗಂಗಿಲ್ಲ, ನಾವು ನಿಮ್ಗೆ
ಈ ಊರಾಗ ಬಿಟ್ಟು ಹೋಗ್ಬೇಕಂತಾರ್ರಿ.
ಏನೋ ಊರಾಗ ಇದ್ದು ಬಾಳೆ ಮಾಡ್ರಿ ಅಂತಾರಂತಲ್ಲ.
ಹೊಡೆದಾಡ್ತೀವಿ, ಇದ್ದು ನೀವು ಈ ಊರಾಗ ಇರಾಕ ಹೋಗ್ಬೇಡ್ರಿ, ನೀವು ಎಲ್ಲಾರು ಇದು ಮನೆ ಊರ ಬಿಟ್ಟು ಹೋಗ್ರಿ ಅಂತಂತಾರ್ರಿ.
ಈಗ ಯಾರ್ಯಾರು ಹೊಡೆದಾರ ಅಂತ ಹೇಳಿದ ನಿಮ್ಮ ಹುಡುಗ? ತಡಿ ಬೇ ಅಮ್ಮ.
ಹಾ,
ಯಾರ್ಯಾರು ಹೊಡೆದಾರ?
ಮಣಿಕಂಠ, ನಾಗರಾಜ, ಮಣಿಕಂಠ,
ಯಾರ್ಯಾರ ಅವ್ರ ಹುಡುಗಂದ ಯಾವ್ಯಾವ ಹೆಸರು ಮನೆ ಕಂಠ ಅನ್ನಕತ್ತಾರ್ರಿ. ಅವ್ರು ಯಾರು ಅನ್ನೋದು ನಮ್ಗೆ ಹೆಸರು ಗೊತ್ತಿದ್ದಿದ್ದರಿ, ಇಲ್ಲೇ ಬಂದ್ ಕೂಡಲೇ ಹೆಸರು ಹೇಳಾಕತ್ತಾನ್ರಿ.
ಏ
ನಿಮ್ಮ ಹುಡುಗ ಯಾರ್ಯಾರ ಹೆಸರು ಹೇಳಿದಮ್ಮ?
ಮಣಿಕಂಠ, ನಾಗರಾಜ.
ಅಮ್ಮ ತಡಿಯಮ್ಮ.
ನನ್ನ ಹೆಸರು ನಾಗಮ್ಮ ರೀ.